Doddaballapura ನಗರ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಸಂಘದ ಕಚೇರಿಯಲ್ಲಿ ಮತಗಳ ಕಳ್ಳತನ ನಿಲ್ಲಿಸಿ, ಮತದಾರರ ಹಕ್ಕುಗಳಿಗಾಗಿ ಸಹಿ ಸಂಗ್ರಹಣೆ, ಜನ ದೇಶದ ಕಗ್ಗೊಲೆ ನಿಲ್ಲಿಸಿ ಎಂದು ಮಾಜಿ ಶಾಸಕರಾದ ಟಿ ವೆಂಕಟರಮಣಯ್ಯ ಸಹಿ ಮೂಲಕ ಜನರಿಗೆ ಮನವರಿಕೆ ಮಾಡಿದರು. ಈ ಕಾರ್ಯಕ್ರಮಕ್ಕೆ ಪ್ರಾಧಿಕಾರ ಅಧ್ಯಕ್ಷರಾದ ಚುಂಚೇಗೌಡರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಪಿ.ಆರ್. ಗೌಡರು, ದೊಡ್ಡಬಳ್ಳಾಪುರ ಉಸ್ತುವಾರಿ ಪಿ.ಆರ್. ನಾಯ್ಡು, ಪ್ರಾಧಿಕಾರ ನಿರ್ದೇಶಕರು ಅಂಜನಮೂರ್ತಿ ವೆಂಕಟೇಶ್ ಅಪ್ಪಿ, ಪ್ರಾಧಿಕಾರ ನಿರ್ದೇಶಕರು ರಾಮಣ್ಣ, ಪ್ರಾಧಿಕಾರ ನಿರ್ದೇಶಕರು ಕೆ.ಪಿ. ಜಗನ್ನಾಥ್, ನಗರ ಕಾಂಗ್ರೆಸ್ ಅಧ್ಯಕ್ಷರು, ಕಾಂಗ್ರೆಸ್ ಸಮಿತಿಯ ಎಲ್ಲಾ ಪದಾಧಿಕಾರಿಗಳು ಸಹಿ ಸಂಗ್ರಹಣೆ ಸಹಿ ಮಾಡಿ ಜನರಿಗೆ ತಿಳಿಸಿದರು. ಮತ ಕಳ್ಳತನ ನಿಲ್ಲಿಸಿ, ತನಿಖೆ ಮಾಡಬೇಕು ಎಂದು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ತಾಲೂಕಿನ ಜನತೆಯ ಅಭಿಪ್ರಾಯ. Doddaballapura Praja Chalavali news R Ashwath.